ನೋಡಿ, ಇಲ್ಲಿ ಜೀವನ್ಮುಕ್ತಿ ಅಂತ ಒಂದು ತಂಡದವರು ಅವರ ನಾಯಕಿಯಾದ ರೂಪಾ ಮೇಡಮ್ ಜೊತೆ ಸೇರಿ ಒಟ್ಟುಗೂಡಿ ಒಂದು ಪುಣ್ಯದ ಕೆಲಸ ಮಾಡ್ತಾ ಇದ್ದಾರೆ. ಇದು ಏನು ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಇದ್ರ ಬಗ್ಗೆ ವಿವರಣೆ ಕೊಡೋಕ್ಕೋಸ್ಕರ ನಾನಿಲ್ಲಿ ಬಂದಿದ್ದೀನಿ. ಇದು ಏನಿದು, ಯಾಕೆ ಪೂಜೆ ಮಾಡ್ತಾ ಇದ್ದಾರೆ ಅಂದರೆ, ಇದು ಒಂದು ಕಂಬವನ್ನು ನೆಡೋದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ, ಒಂದು ಪ್ರತಿಷ್ಠಾಪನೆ. ನೋಡಿ, ಈ ಕಂಬ ಇದು ಒಂದು ಕಲ್ಲಿನ ಕಂಬ. ಇದು ಮೇನ್ ಇದೆಯಲ್ಲ ಸರ್ಫೇಸು ತುಂಬ ರಫ್ ಆಗಿದೆ. ಈ ಕಂಬನ ನೋಡಿ ಎತ್ತುತ್ತಾ ಇದ್ದಾರೆ. ಅದು ಕ್ರೇನ್ ಸಹಾಯದಿಂದ ಇದನ್ನು ಎತ್ತಿಬಿಟ್ಟು ನಾಲ್ಕೈದು ಜನ ಸೇರಿಕೊಂಡು ಒಳ್ಳೆ ಡೈರೆಕ್ಷನ್ ಜೊತೆ ಅದಕ್ಕೊಂದು ಒಂದು ಪಾತಿಯನ್ನು ಮಾಡಿ ಅದರಲ್ಲಿ ಪೂಜೆ ಎಲ್ಲ ಮಾಡಿದ್ದಾರೆ. ಅದರಲ್ಲಿ ಧಾನ್ಯಗಳು ಮತ್ತು ಅದಕ್ಕೆ ಬೇಕಾದಂತಹ ದೇವರ ಸಾಮಗ್ರಿಗಳು, ಅರಿಶಿನ, ಕುಂಕುಮ, ಹೂವು ಎಲ್ಲದನ್ನು ಹಾಕಿ, ಯಾಕಂದರೆ ಗೋಮಾತೆಗೆ ನಾವು ಸಹಾಯ ಮಾಡ್ತಾ ಇರೋದು. ಗೋಮಾತೆ ಒಂದು ಪುಣ್ಯದ ಕೆಲಸ ಮಾಡ್ತಾಯಿದ್ದೀವಿ. ಗೋಮಾತೆಗೆ ನಾವು ಸಮಾಧಾನ ಕೊಡುವಂಥ ಕೆಲಸ, ಗೋ ಸೇವಾ ಮಾಡ್ತಾ ಇರೋದು. ಸೊ ಈ ಕಲ್ಲನ್ನು ನೋಡಿ ಹೀಗೆ ನೆಡ್ತಾ ಇದ್ದಾರೆ. ಇದು ಕಲ್ಲಿನ ಉದ್ದೇಶ ಏನು ಅಂದರೆ, ಈ ಕಲ್ಲಿಂದ ಮೇನ್ ಸರ್ಫೇಸು ರಫ್ ಆಗಿರೋದ್ರಿಂದ ನೋಡಿ ಈತ ಡೈರೆಕ್ಷನ್ ಕೊಡ್ತಾ ಇದ್ದಾನೆ, ಕರೆಕ್ಟಾಗಿ ನಿಲ್ಲಿಸಿ, ಸ್ಟ್ರೈಟಾಗಿ ನಿಲ್ಲಿಸಿ ಅಂತ. ಈತ ಆ ಜೆ ಸಿ ಬಿನ ಕರೆಕ್ಟಾಗಿ ಒಂದು ಆಪ್ರೇಟ್ ಮಾಡ್ತಾ ಇದ್ದಾನೆ. ನೋಡಿ ಅದನ್ನು ಹೇಗೆ ನಿಲ್ಲಿಸಬೇಕು ಅಂತ ಜನಗಳು ಅಷ್ಟು ಜನ ಸೇರಿ ಅದನ್ನು ಒಂದು ಕರೆಕ್ಟಾದಂಥ ಒಂದು ಪ್ಲೇಸಲ್ಲಿ ನಿಲ್ಲಿಸೋದಕ್ಕೆ ಮಾಡ್ತಾ ಇದ್ದಾರೆ. ಸೊ ಒಂದು ಸಹಾಯ ಮಾಡಿ ಆ ಕಲ್ಲನ್ನು ನಿಲ್ಲಿಸ್ತಾ ಇದ್ದಾರೆ. ಸೊ ಇದು ಏನಂದರೆ ದನಗಳು ಮೈಯುಜ್ಕೊಳ್ಳೋಕ್ಕೆ ಮಾಡ್ಕೊಳ್ಳುವಂತಹ ಒಂದು ಉಪಯೋಗ. ದನಗಳಿಗೆ ಈಗಿನ ಕಾಲದಲ್ಲಿ ಮೈ ಕಡ್ತಾ ಶುರುವಾದಾಗ ಹಿಂದೆ ಇದು ದನಗಳೇನು ಮಾಡ್ತಾಯಿದ್ವು, ಮರಗಳ ಹೋಗಿ ಉಜ್ಕೋತಾ ಇದ್ವು. ಈಗ ಮರಗಳನ್ನೆಲ್ಲ ಕಡಿತಾ ಇದ್ದಾರೆ, ಮರಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಸೊ ದನಗಳಿಗೆ ಈಗ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಸೊ ಇಂಥ ಪರಿಸ್ಥಿತಿಯಲ್ಲಿ ದನಗಳು ಮೈ ಉಜ್ಕೊಳ್ಳೋಕ್ಕೆ ಈ ಥರ ಕಂಬವನ್ನು ನಿಲ್ಲಿಸಿದಾಗ ಆ ಕಂಬಗಳಿಗೆ ಹೋಗಿ ಆ ದನಗಳು ಮೈಯನ್ನು ಉಜ್ಕೋತವೆ. ಸೊ ಆಗ ಏನಾಗುತ್ತೆ, ಅವಕ್ಕೆ ಒಂದು ರೀತಿ ಏನೋ ಸಮಾಧಾನ. ನೋಡಿ, ಈಗಿನ ಸಮಾಜದಲ್ಲಿ ಬರೀ ಕ್ರೌರ್ಯ, ಅನ್ಯಾಯ ಇಂಥ ತುಂಬಿರುವಂತಹ ಒಂದು ಸಮಾಜದಲ್ಲಿ ನಾವು ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಮಾಡ್ತಾ ಇರಬೇಕು, ನಾವು ಬೇರೆಯವರಿಗೆ ಮಾದರಿ ಆಗಬೇಕು. ಸೊ ಈ ಕಲ್ಲಿಗೆ ನಾವು ಪೂಜೆ ಮಾಡಿ ನಮಸ್ಕಾರ ಮಾಡ್ತಾ ಇದ್ದೀವಿ. ಎಲ್ಲ ಕಡೆನೂ ದೇವರಿರ್ತಾನೆ, ಈ ಕಲ್ಲಲ್ಲೂ ಕೂಡ ದೇವರಿದ್ದಾನೆ. ಆ ಕೃಷ್ಣ ಪರಮಾತ್ಮ ಭಗವಂತ ಎಲ್ಲರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಎಲ್ರಿಗೂ ಸಹ ತುಂಬ ಒಳ್ಳೇದು ಮಾಡಲಿ, ಪುಣ್ಯದ ಕೆಲಸ ಮಾಡಿದಂಥ ಸರ್ವರಿಗೂ ಮಂಗಳವನ್ನು ಉಂಟು ಮಾಡಲಿ ಅಂತ ಭಗವಂತನಲ್ಲಿ ಎಲ್ಲರ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಜೀವನ್ಮುಖಿ ತಂಡಕ್ಕೆ ಧನ್ಯವಾದಗಳು. ಹಾಗೆ ಭಾಗವಹಿಸಿದಂಥ ಎಲ್ಲರಿಗೂ ಕೂಡ ಆ ಭಗವಂತ ಯಾವತ್ತಾದರೂ ಒಂದಲ್ಲ ಒಂದಿನ ನಿಮ್ಮ ಒಂದು ಸಂತೋಷನ ಕೊಡ್ತಾನೆ, ಧೈರ್ಯನ ಕೊಡ್ತಾನೆ. ಆ ಹನುಮಂತ ನಮ್ಮ ಜೊತೆಗಿದ್ದಾನೆ, ಕೃಷ್ಣ ಪರಮಾತ್ಮ ನಮ್ಮ ಜೊತೆಗಿದ್ದಾನೆ. ಧೈರ್ಯ ತುಂಬುವಂತಹ ಹನುಮಂತ, ಶಕ್ತಿ ಕೊಡುವಂಥ ಹನುಮಂತ, ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡುವಂಥ ಶ್ರೀಕೃಷ್ಣ ಪರಮಾತ್ಮ ನಮ್ಮ ಜೊತೆಗಿದ್ದಾನೆ. ಎಲ್ಲಿದ್ದಾನೆ ನೋಡಿ, ಗೋ ಸೇವೆ ಮಾಡೋದ್ರಲ್ಲಿದ್ದಾನೆ, ಗರಿ ಗಿಡಗಳನ್ನು ನೆಡೋದ್ರಲ್ಲಿದ್ದಾನೆ. ಏನೇನೇ ಪುಣ್ಯ ಕೆಲಸ ಮಾಡ್ತೀವಿ ಎಲ್ಲಾದ್ರೂ ನಾವು ಭಗವಂತನನ್ನು ಕಾಣ್ಬೋದು. ಬರೀ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಪುನಸ್ಕಾರ ಮಾಡಿದ್ರೆ ಅಲ್ಲಿ ಮಾತ್ರ ದೇವ್ರು ಸಿಗ್ತಾನೆ ಅಂತ ಇಲ್ಲ. ನೋಡಿ, ಇಲ್ಲಿ ಕೂಡ ನಾವು ಭಗವಂತನ ಕಾಣ್ಬೋದು, ಎಲ್ಲ ಕಡೆಯಲ್ಲೂ ಭಗವಂತ ಇದ್ದಾನೆ. ಆದರೆ ಕೆಲಸ ಮಾಡುವಂತಹ ಕೆಲಸದಲ್ಲಿ ನಾವು ದೇವ್ರನ್ನ ಕಾಣೋದು ಒಂದು ಅಪರೂಪದ ಕೆಲಸ.
ಈ ಒಂದು ಅಪರೂಪದ ಕೆಲಸವನ್ನು ನಮ್ಮ ತಂಡದ ಸದಸ್ಯರೆಲ್ಲರೂ ಕೂಡ ಮಾಡಿದ್ದಾರೆ. ಸೊ ಎಲ್ಲ ಕ್ರೆಡಿಟ್ ಕೂಡ ರೂಪಾ ಮೇಡಮ್ಗೆ ಹೋಗುತ್ತೆ. ಅವರ ಒಂದು ಸ ಮಾರ್ಗದರ್ಶನದೊಂದಿಗೆ ಕೆಲಸ ಮಾಡಿದ್ವಿ. ಎಲ್ಲರಿಗೂ ಧನ್ಯವಾದ.